ಗುರುನಾನಕ್ ಶಿಕ್ಷಣ ಸಂಸ್ಥೆಯ 50 ವರ್ಷ ಪೂರೈಸಿದ ಸಂಭ್ರಮಾಚರಣೆಯ ಭಾಗವಾಗಿ ಪ್ರತಿಷ್ಠಿತ ಗುರುನಾನಕ್ ಪಬ್ಲಿಕ್ ಶಾಲೆ ವತಿಯಿಂದ ವಿಶ್ವ ಪರಿಸರ ದಿನವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಗುರುನಾನಕ್ ಆಸ್ಪತ್ರೆಯ ಪಕ್ಕದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗಿಡ ನಡೆಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬೀದರ್ನ ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ SV Patil ಅವರು ಮಾತನಾಡುತ್ತಾ, ಮಾನವ ದುರಾಸೆಯಿಂದ ಪರಿಸರ ಮತ್ತು ಹವಾಮಾನದ ಮೇಲೆ ದುಷ್ಪರಿಣಾಮಗಳು ಉಂಟಾಗ್ತಾ ಇವೆ. ಮಿತಿ ಮೀರಿದ ಪ್ಲಾಸ್ಟಿಕ್ ಬಳಕೆ ಪರಿಸರ ನಾಶಕ್ಕೆ ಕಾರಣವಾಗಿದೆ. ಪ್ರಸ್ತುತ ದಿನಗಳಲ್ಲಿ ಪರಿಸರ ಕಾಳಜಿಯು ಪ್ರತಿ ನಾಗರಿಕರ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಬೀದರ್ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಹಮದ್ ಉದ್ದೀನ್ ಅವರು ಮಾತನಾಡಿ, ಪೋಷಕರಿಗೆ ತಮ್ಮ ತಮ್ಮ ಮಕ್ಕಳನ್ನ ಕಂಡು ಇವತ್ತು ಅತಿ ಖುಷಿ ಆಗ್ತಾ ಇದೆ. ಅದರಂತೆ ತಮ್ಮ ಮಕ್ಕಳ ಖುಷಿ ಕಾಣಬೇಕಾದ್ರೆ ಪೋಷಕರು ಕೂಡ ಮಕ್ಕಳ ಸಹಿತವಾಗಿ ಪರಿಸರ, ನೀರು ಮತ್ತು ಆಕಾಶ ಸ್ವಚ್ಛ ಇಟ್ಟುಕೊಳ್ಳಬೇಕು ಎಂದು ತಿಳಿಸಿದರು. ಗಿಡಗಳನ್ನ ನೆಟ್ಟು ಒಳ್ಳೆಯ ವಾತಾವರಣ ನಿರ್ಮಿಸಿಕೊಳ್ಳಲು ಸಾಧ್ಯ ಎಂದು ನುಡಿದರು. ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಡಾಕ್ಟರ್ ರೇಷ್ಮಾ ಕೌರ್ ಅವರು ಮಾತನಾಡಿ, ಗುರುನಾನಕ್ ಪಬ್ಲಿಕ್ ಶಾಲೆಯು 50 ವರ್ಷ ಪೂರ್ಣಗೊಳಿಸಿದ ಅಂಗವಾಗಿ ನಮ್ಮ ನಡಿಗೆ ಹಸಿರಿನೆಡೆಗೆ ಎಂಬ ಘೋಷವಾಕ್ಯದೊಂದಿಗೆ ಗುರುನಾನಕ್ ಸಂಸ್ಥೆ ವತಿಯಿಂದ 1000 ಗಿಡ ನೆಡುವ ಸಂಕಲ್ಪ ಹೊಂದಲಾಗಿದ್ದು, ಗುರುದ್ವಾರದ ಪರಿಸರದಲ್ಲಿ ಈ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು. ಸುಮಾರು 500 ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಸಮುದಾಯದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಜನರಿಗೆ ಈ ಮೂಲಕ ಜಾಗೃತಿ ಮೂಡಿಸಿ ಹಸಿರು ಕ್ರಾಂತಿಗೆ ಒಂದು ಅಳಿಲು ಸೇವೆ ಎಂದು ಭಾವಿಸಿ, ಇದು ಕೇವಲ ತೋರಿಕೆಯ ಕಾರ್ಯಕ್ರಮವಾಗಿರದೆ ನಾವೆಲ್ಲರೂ ಹಸಿರನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವಂತಾಗಬೇಕು ಎಂದು ಈ ಮೂಲಕ ಕರೆ ನೀಡಿದರು. ವಿದ್ಯಾರ್ಥಿಗಳು 1000 ಸಸಿ ನೆಟ್ಟುತ್ತಿರುವುದು ಶ್ಲಾಘನೀಯಕರ ಸಂಗತಿಯಾಗ್ತಾ ಇದೆ. ಸಸಿಗಳಿಗೆ ನೀರನ್ನು ಉಣಿಸಿ ಕಾಪಾಡಿಕೊಂಡು ಅದರ ಲಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯನ್ನು ಕೂಡ ನಾವು ಹೊರಬೇಕಾಗಿದೆ. ಯಾಂತ್ರಿಕ ಜೀವನ ಕ್ರಮದಿಂದಾಗಿ, ವಾಹನಗಳ ಹೊಗೆ ದಟ್ಟಣೆಯಿಂದಾಗಿ ಉಸಿರುಗಟ್ಟುವಂತಹ ಪರಿಸರ ಇವತ್ತು ನಿರ್ಮಾಣವಾಗ್ತಾ ಇದೆ. ಮನುಷ್ಯ ತನ್ನ ಸಾಮರ್ಥ್ಯಕ್ಕಾಗಿ ಗಿಡ ಮರಗಳನ್ನ ತುಂಡರಿಸಿ ಇಂತಹ ಅನಾಹುತಕ್ಕೆ ಎಡೆ ಮಾಡಿ ಕೊಡ್ತಾ ಇದ್ದಾನೆ. ಮುಂದಿನ ಪೀಳಿಗೆ ಸ್ವಚ್ಛ ಪರಿಸರಕ್ಕಾಗಿ ಪರದಾಡಬೇಕಾದ ಪರಿಸ್ಥಿತಿ ಒದಗಿ ಬರಬಹುದು. ಇದಕ್ಕೆ ಏಕೈಕ ಉಪಾಯವೆಂದರೆ, ಇದನ್ನು ತಪ್ಪಿಸಲೆಂದರೆ ಪರಿಸರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿ ತಲೆಗೊಂದು ಮರ ಊರಿಗೊಂದು ವನ ಎಂಬ ನೀತಿ ಅನುಸರಿಸಿ ಅದರಂತೆ ನಡೆದರೆ ಮಾತ್ರ ಭಾವಿ ಪೀಳಿಗೆಗೆ, ಮುಂಬರುವ ಪೀಳಿಗೆಗೆ ಉಳಿಗಾಲವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕೊನೆಯಲ್ಲಿ ನಾನಕ್ ಝೀರಾ ಸಾಹೇಬ್ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್, ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ರೇಷ್ಮಾ ಕೌರ್, ಬೀದರ್ನ ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ SB Patil, Bidar ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಹಮದ್ ಉದ್ದೀನ್, ಮಾಜಿ ಕರ್ನಲ್, ಜಿಎನ್ಡಿ ಕಾಲೇಜಿನ ಆಡಳಿತಾಧಿಕಾರಿ RD Singh, RFO Jadhav, DRFO Rathod, Guru Nanak ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು ಪುನೀತ್ ಸಿಂಗ್, ಪವಿತ್ ಸಿಂಗ್ ಮತ್ತು ವಿದ್ಯಾರ್ಥಿಗಳು ಸಸಿ ನೆಟ್ಟಿ ನೀರುಣಿಸಿದರು. ಹಸಿರೀಕರಣಕ್ಕೆ ಪ್ರೋತ್ಸಾಹಿಸಿ ಸಹಕರಿಸಿ ಎಂದು ಈ ಮೂಲಕ ಕರೆ ನೀಡಿದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು ಜಸ್ಟ್ ₹199. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ 1ರಿಂದ 29ರವರೆಗೆ.
ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚೂಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ 1 ಅಂದ್ರೆ Sunday.
In the coming days to see that they grow into big trees. So that is the most important thing, because we always plant a sapling and just leave it. So, and then it dies after some time. But it needs to be nurtured, it needs to be watered every day, look after. So our children, students have been given the responsibility to see that these saplings grow, they grow into big trees, and that is the responsibility of all of us. So I'm sure, children, you will take up the responsibility. Yes? Thank you so much. So I'd like to thank all the guests, the district surgeon, the dean, Mr. Ishwar Khandreji, the minister, forest minister, who has been working very hard to bring this big change, to plant as many trees as possible and to make the earth more greener and more pleasant. So it is our responsibility, each one of us, to save our environment. So how are we going to do that? So first thing is, today we are taking this step to plant as many saplings as possible and also conserve energy and water and say no to single use of plastic. So we will try to follow all these rules in our school. We'd like to see that all our children also follow that and also create awareness about this, not only in their homes but also in their neighborhood, and also teach the people and children you meet every day, so that this awareness is created everywhere. So you understand how important it is to save our environment. You see there's a big climate change. We have seen rains in May. Did we ever have rains in May? Never. But this time we did not feel the summer at all. And this time we had rains in May. So it was such a big climatic change there is. And this is all because of the depletion of the plantation, the deserts, deforestation. So we have a big, big responsibility on us to see that we make our earth more greener and no plastic Conserve energy and water. That is what we have to take a note today, all of us, especially the young generation. So because it is for you, you people will have a greener planet in coming days. So I hope everyone will involve themselves in this plantation drive, and this we are organizing on the occasion of the Golden Jubilee celebrations of Guru Nanak Public School. You all know that this year Guru Nanak Public School has completed 50 long years in the field of education. So we have been imparting education. Now this plantation drive is also to make the green more greener, and that is what we have taken as our a goal this year. So we want the cooperation of all our students.
ನಾನು ಡಾಕ್ಟರ್ SV Patil ಅಂತ, ಡೀನ್, ತೋಟಗಾರಿಕಾ ಮಹಾವಿದ್ಯಾಲಯ, ಬೀದರು. ಇವತ್ತು ಜೂನ್ 19 ನಮ್ಮ ಗುರು ನಾನಕ ಪಬ್ಲಿಕ್ ಸ್ಕೂಲ್ ವತಿಯಿಂದ ಒಂದು ಎನ್ವಿರಾನ್ಮೆಂಟ್ ಡೇಯನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಮತ್ತು ಭಾಳಷ್ಟು ಸಲ ನಾನು ಹೇಳಿದ್ದೀನಿ, ಇದು ಬೀದರು ನಾವು ಅರೆ ಮಲೆನಾಡು ಪ್ರದೇಶ. ಅರೆನಾ ಮಲೆನಾಡು ಪ್ರದೇಶ ಅಂತ ಎದಕ್ಕೆ ಅಂತೀವಿ? ಯಾವ ಪ್ರದೇಶ ಗುಡ್ಡ ಮತ್ತು ಪ್ಲೇನ್ ಮಧ್ಯೆ ಇರುತ್ತೆ, ಅದಕ್ಕೆ ನಾವು ಅರೆ ಮಲೆನಾಡು ಅಂತಿದ್ದೇವೆ. ಇಲ್ಲಿ ಸರಾಸರಿ ಮಳೆ ಕೂಡ 850 mm ಮೇಲಾಗ್ತಾಯಿದೆ. ಈಗ ಆಲ್ರೆಡಿ ಕೌರ್ ಮೇಡಮ್ ಅವ್ರು ಹೇಳಿದರು, ಡ್ಯೂ ಟು ಡಿಫಾರೆಸ್ಟೇಷನು, ಅಂದರೆ ಗಿಡಗಳೆಲ್ಲ ಕಟ್ ಮಾಡೋದ್ರಿಂದ, ಮತ್ತು ಡ್ಯೂ ಟು ಇಂಡಸ್ಟ್ರಿಯಲೈಸೇಷನ್, ಕೈಗಾರಿಕೆ ಆಗೋದ್ರಿಂದ, ಮತ್ತು ಸಾಕಷ್ಟು ಲೇಔಟ್ಗಳಾಗೋದ್ರಿಂದ ನಾವು ಸಾಕಷ್ಟು ಮರಗಳನ್ನು ಕಡಿತಾ ಇರ್ತಿದ್ದೇವೆ. ಅದಕ್ಕೆ ಕ್ಲೈಮೇಟ್ ಚೇಂಜ್ ಆಗುತ್ತೆ. ಈ ಕ್ಲೈಮೇಟ್ ಸೈಕಲ್ಸ್ ಅಂತ ಇರ್ತಾವೆ, ಅವು 15 ವರ್ಷಕ್ಕೊಂದು ಸಲ, 30 ವರ್ಷಕ್ಕೊಂದು ಸಲ ಈ ಥರ ಚೇಂಜ್ ಆಗುತ್ತೆ. ಈಗ ಅವಾಗ ನಾರ್ಮಲ್ ಇದ್ದಾಗ ಆ ಥರ ಆಗ್ತಾವೆ. ಈಗೆಲ್ಲ ಸಾಕಷ್ಟು ಅರಣ್ಯ ನಾಶ ಮಾಡೋದ್ರಿಂದ ಎವ್ರಿ ಇಯರ್ ಕ್ಲೈಮೇಟ್ ಚೇಂಜ್ ಆಗ್ತಾಯಿದೆ. ಈಗ ಆಲ್ರೆಡಿ ಮೇದಲ್ಲಿ ಸಾಕಷ್ಟು ಮಳೆಗಾಲ ಆಗಿದೆ. ಈವನ್ ನಾವು ಉತ್ತರ ಪ್ರದೇಶದಲ್ಲಿ ಈಗ ಸೌತ್ ವೆಸ್ಟ್ ಮಾನ್ಸೂನ್ ಮಳೆನೇ ಆಗಂಗಿಲ್ಲ ಅಲ್ಲಿ. ಇವನ್ ದೆಹಲಿಯಲ್ಲಿ ಕೂಡ ಮಳೆ ನಾವು ನೋಡ್ತಾ ಇದ್ದೀವಿ. ಮತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ದೆಹಲಿ ಆಗಿರ್ಬೋದು, ನಮ್ಮ ಬೆಂಗಳೂರು ಆಗಿರ್ಬೋದು, ಬಾಂಬೆ ಆಗಿರ್ಬೋದು, ಕಲ್ಕತ್ತಾ ಆಗಿರ್ಬೋದು, ಈ ಒಂದು ಪೊಲ್ಯೂಷನ್ನಿಂದ ಏರ್ ಕ್ವಾಲಿಟಿ ಇಂಡೆಕ್ಸನ್ನು ಮೇಜರ್ ಮಾಡಿದಾಗ ಡೇಂಜರ್ ಝೋನಲ್ಲಿದ್ದಾವೆ. ಸಾಕಷ್ಟು ಕಾಯಿಲೆಗಳು ಕೂಡ ಬರ್ತಾವೆ. ಅಸ್ತಮಾ ಕಾಯಿಲೆ ಬರ್ತಾ ಇದ್ದಾವೆ, ಈವನ್ ಹಾರ್ಟ್ ಡಿಸೀಸ್ ಬರ್ತಾ ಇದ್ದಾವೆ, ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಕಾಯಿಲೆಗಳು ಬರ್ತಾ ಇದ್ದಾವೆ. ಇದೊಂದು ದೃಷ್ಟಿ ಇಟ್ಕೊಂಡು ಈ ಒಂದು ಗುರು ನಾನಕ ಸ್ಕೂಲಲ್ಲಿ ಸುಮಾರು ವರ್ಷಗಳಿಂದ ಕೂಡ ಹುಡುಗರಿಗೆ ಆ ಗಿಡಗಳ ಬಗ್ಗೆ ಅವೇರ್ನೆಸ್ಸು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮತ್ತು ಅರಣ್ಯ ಇಲಾಖೆ ಸಹಯೋಗದಿಂದ ಒಂದು 500 ಒಳ್ಳೊಳ್ಳೆ ಪ್ಲ್ಯಾಂಟ್ ಕೂಡ ಅವ್ರ ಕ್ಯಾಂಪಸ್ಸಲ್ಲಿ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಇದೇ ರೀತಿಲಿ ನಾವು ಹೇಳ್ಕೊಟ್ರು ಮುಂದಿನ ದಿನಗಳಲ್ಲಿ ಖಂಡಿತ ಅವರು ನಮ್ಮ ಎನ್ವಿರಾನ್ಮೆಂಟನ್ನು ಉಳಿಸ್ತಾ ಇದ್ದಾರೆ. ಮತ್ತು ಬೀದರ್ದು ಇನ್ನೊಂದೇನು ಸ್ಪೆಷಲಿಸ್ಟ್ ಅಂದ್ರೆ, ನಾವು ಹಾರ್ಟಿಕಲ್ಚರ್ ಕಾಲೇಜ್ ಇದೆ ಇಲ್ಲಿ, ವೆಟರ್ನರಿ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸಾಕಷ್ಟು ಇದು ಗುರು ನಾನಕ್ ಸ್ಕೂಲ್ದು ಹಾಸ್ಪಿಟಲ್ ಇದೆ, ಮತ್ತು ಬೇರೆ ಬೇರೆ ಸ್ಕೂಲ್ಗಳಿದ್ದಾವೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ. ಮೊದಲೆಲ್ಲ ಏನಿತ್ತು, ಬೀದರಲ್ಲಿ ಕಲ್ತ ಮಕ್ಕಳು PUCಗೆ ಹೊರಗಡೆ ಹೋಗ್ತಾಯಿದ್ದರು. ಈಗ ಯಾರೂ ಹೋಗೋದು ಬೇಕಾಗಿಲ್ಲ. ಈಗ ಬೇರೆ ಜಿಲ್ಲೆಯಲ್ಲಿಂದೇ ನಮ್ಮಲ್ಲೇ ಬರ್ತಾಯಿದ್ದಾರೆ ನಮ್ಮ ಬೀದರ್ ಜಿಲ್ಲೆಗೆ ಕಲಿಯೋಕ್ಕೆ. ಇದೊಂದು ಬೀದರ್ ಉತ್ತರ ಕಾಶಿಯಾಗಿ ಹೊರಹೊಮ್ಮಬೇಕು ಮತ್ತು ಎನ್ವಿರಾನ್ಮೆಂಟಲ್ ಕೂಡ ಇಡೀ ದೇಶದಲ್ಲೇ ನಂಬರ್ 1 ಬೀದರ್ ಜಿಲ್ಲೆ ಆಗಿ ಹೊರಹೊಮ್ಮಬೇಕು. ಯಾಕಂದ್ರೆ ಸಾಕಷ್ಟು ಒಳ್ಳೆಯ ವಾತಾವರಣ ಇದೆ ಅಲ್ಲಿ. ಮತ್ತು ಮಣ್ಣು ಎಲ್ಲ ಜಿಲ್ಲೆಯಲ್ಲಿ ನೋಡಿದ್ರೆ ಒಂದೇ ಥರ ಮಣ್ಣಿರುತ್ತೆ. ಇದರಲ್ಲಿ ಹಿಲ್ಲಿ ಏರಿಯಾದಾಗ ಲ್ಯಾಟ್ರೈಟ್ ಸಾಯಿಲ್ ಏನಂತೀವಲ್ಲ, ಕೆಂಪು ಮಣ್ಣು ಇದೆ. ಮತ್ತು ನೀವು ಕೆಳಗಡೆ ಹೋದಾಗ, ಘಟ್ಟದ ಕೆಳಗಡೆ ಹೋದರೆ ಅಲ್ಲಿ ಬ್ಲ್ಯಾಕ್ ಸಾಯಿಲ್ ಇದೆ. ಒಂದು ವೈವಿಧ್ಯತೆಯಿಂದ ಕೂಡಿದಂಥ ಇದೊಂದು ಜಿಲ್ಲೆ. ಅದು ನಮ್ಮೆಲ್ಲರ ಒಂದು ಹಿಂದಿಂದೇನೋ ಹಿರಿಯರ ಪುಣ್ಯಲಿಂದ ಆ ಗುರುದೇವ್ ಬಂದು ಇಲ್ಲಿ ಜನನ ಮಾಡಿ ನಮ್ಮ ಜನಗಳಿಗೆ ಒಂಥರ ಎಲ್ಲ ರೀತಿಯಿಂದ ಆಸ್ಪತ್ರೆ ಸೌಲಭ್ಯ ಆಗಿರ್ಬೋದು, ಶಿಕ್ಷಣ ಸೌಲಭ್ಯ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಈ ಗುರು ನಾನಕ್ ಪಬ್ಲಿಕ್ ಸ್ಕೂಲ್ ಅಂದ್ರೆ ಬರೀ ಶ್ರೀಮಂತರಷ್ಟೇ ಬರೋದಲ್ಲ, ಇಲ್ಲ ಯಾರು ಬಡವ್ರ ಮಕ್ಕಳು ಕೂಡ ಇಲ್ಲಿ ಬಂದು ಕಲಿಯುವಂಥ ಅವಕಾಶ ಪ್ರತಿಯೊಂದು ಕಾಲನಿಯಲ್ಲಿ. ನಾ ಮನ್ನೆಕಳಿಲಿಂದ ಬರುವಾಗ ನೋಡಿದೆ, ಅಲ್ಲೂ ಒಂದು ಕೂಡ ಮನ್ನೆಕಳಿಯಲ್ಲಿ ಕೂಡ ಗುರು ನಾನಕ್ ಪಬ್ಲಿಕ್ ಸ್ಕೂಲನ್ನು ಮಾಡಿದ್ದಾರೆ. ಒಂದು ಸೇವಾ ಮನೋಭಾವ ಇಟ್ಕೊಂಡು ಆ ಒಂದು ಗುರು ನಾನಕ್ ದೇವ್ ಆಶೀರ್ವಾದದಿಂದ ಒಳ್ಳೆಯ ರೀತಿಯಿಂದ ಈ ಸಂಸ್ಥೆಯನ್ನು ನಡೆದಿದೆ. ಮತ್ತು ತಮಗೆಲ್ಲ ಗೊತ್ತಿದ್ರ ಪರವಾಗಿ ನಾವು ಯಾರೇ ಒಂದು ಹಾರ್ಟ್ ಡಿಸೀಸ್ ಬಂತಂದ್ರೆ ಹೈದ್ರಾಬಾದ್ಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದೀವಿ. ನಾ ಎಷ್ಟೋ ಸಲ ಹೇಳಿದ್ದೇವೆ, ಇವನ್ನ ಪ್ರೈವೇಟ್ ಹಾಸ್ಪಿಟಲ್ ಕೂಡ ಬೀದರಲ್ಲಿ ಇದ್ದಾವೆ, ಆದರೂ ಅದು ಬಂದು ಗುರು ನಾನಕ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಸರ, ಅಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾರೆ ಮತ್ತು ಕಡಿಮೆ ಖರ್ಚದಲ್ಲಿ ಕೂಡ ಅವರು ರೋಗಿಗಳಿಗೆ ಟ್ರೀಟ್ ಮಾಡ್ತಾರೆ ಅಂತ ಹೇಳಿದರು. ಇದೊಂದು ಒಳ್ಳೆಯ ಬೆಳವಣಿಗೆ. ಅದ್ರ ಜೊತೆ ಮತ್ತು ಅವ್ರು ಎನ್ವಿರಾನ್ಮೆಂಟ್ ಕನ್ಸರ್ನ್ ಇಟ್ಟಿದ್ದಾರಲ್ಲ, ಅದು ನಾವು ಖುಷಿ ಪಡ್ಬೇಕು. ಅವರು ಮೇಡಮ್ ಅವರು ಎಷ್ಟು ಸಂಕ್ಷಿಪ್ತವಾಗಿ ತಮ್ಮ ಭಾಷಣದಲ್ಲಿ ಕೂಡ ಹೇಳಿದ್ದಾರೆ, ಯಾಕೆ ನಾವು ಪ್ಲ್ಯಾಂಟ್ ಮಾಡಬೇಕು, soil and water conservation most important ಅಂತ ಕೂಡ ಮತ್ತು ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಕೂಡ ಹೇಳ್ತಾ ಇದ್ದಾರೆ. ಆ್ಯಸ್ ಎ ನಾನು ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಆಗಿರೋದ್ರಿಂದ ನಾವು 4 ವರ್ಷ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ನಾವು ಕೂಡ ಲಕ್ಷಾನುಗಟ್ಟಲೆ ಸಸಿ ತಯಾರಿಸಿ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ 50 ರೂಪಾಯಿಗೆ ಒಂದು ಪ್ಲ್ಯಾಂಟ್ಸ್ ನಾವು ಮ್ಯಾಂಗೋ ಪ್ಲ್ಯಾಂಟ್ಸ್ ಕೊಡ್ತಾ ಇದ್ದೀವಿ, ಮತ್ತು ಜಾಕ್ ಫ್ರೂಟ್ ಪ್ಲ್ಯಾಂಟ್ ಕೊಡ್ತಾ ಇದ್ದೀವಿ, ಕರಿ ಲೀಫ್ ಬರೀ 10 ರೂಪಾಯಿಗೊಂದು ಮಾರ್ತಾ ಇದ್ದೀವಿ, ಮತ್ತು ನಿಂಬೆಹಣ್ಣಿನ ಸಸಿ ಕೊಡ್ತಾ ಇದ್ದೀವಿ. One or the other way ನಮ್ಮ ರೈತರಲ್ಲಿ ಬೇರೆ ನಾಗರಿಕ ಅಲ್ಲಿ ಗಿಡಗಳನ್ನು ನಟ್ಟಿ ಪರಿಸರ ಉಳಿಸ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೊಂದು ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತು ಎರಡು ಮಾತಾಡಿದ್ದಕ್ಕಾಗಿ ಈ ಸಂಸ್ಥೆಗೆ ಧನ್ಯವಾದ ಹೇಳ್ತೇನೆ. ನನ್ನ ಹೆಸರು ಡಾಕ್ಟರ್ SV Patil ಅಂತ, ಡೀನ್, ತೋಟಗಾರಿಕಾ ಮಹಾವಿದ್ಯಾಲಯ, ಬೀದರ್. ಧನ್ಯವಾದಗಳು.
मैडम का नाम भी इतना परफेक्ट बैठ गया है, वीसी मैडम। मैं सर, मैं चाहता हूँ वाइस चेयरमैन जो बोल रहे हैं ना, वाइस चांसलर बने हमारे गुरु नानक स्कूल के। एक यूनिवर्सिटी बनना चाहता था मैं शुरू से भी। हमको तो यूनिवर्सिटी का ये भी नहीं था। जो हमारे ज़माने में हमारे टीचर्स बोलते थे, तो अच्छा बनेगा, तू बड़ा बड़ा शरीर है, तू ये करेगा, तू वो करेगा, लेकिन कुछ ना कुछ बनना चाहते हैं, कुछ ना कुछ बन ही जाते हैं। लेकिन ज़िंदगी में अच्छा इंसान बन के, अच्छे पेड़ पौधे लगा के, लोगों का दिल खुश करके, अपनी ज़िंदगी को और अपनी मौत को आगे सोच के, अब हमारे एक कुछ नाम रह जाता है। कुछ करते करते जाने से पहले हम बच्चों को क्या बोल सकते हैं? अपने सब बच्चे अपने आप में यूनिक है। हर बच्चा अपनी जगह यूनिक है, अपने माँ बाप को प्यारा है, अपने हर चीज़ को प्यारा है। लेकिन हमारे लिए कौन प्यारे हैं? हमारे लिए झाड़, आसमान, नदी, पानी जो है, हमको तो पसंद आने वाली चीज़ है। हम करते करते कुछ ना कुछ करके जाना है, एक दो चार झाड़ तो लगा के जाना है। बस इतना ही कहना चाहता हूँ, मैं ज़्यादा बोलना नहीं चाहता। इस यहाँ पे बोलने भी नहीं आता मेरे को कुछ ज़्यादा। अगर से कुछ सुनना है चाहते हैं तो अब बच्चे पूरे धूप में बैठे हैं, ये भी अच्छा है। विटामिन डी डायरेक्टली मिलता है आपको, D3 भी मिल जाएगा। उससे तरफ से आपके बोन्स, हड्डी मजबूत हो जाएंगे, कोई फर्क नहीं पड़ेगा। धूप में रहोगे तो स्वस्थ रहोगे। Thank you, जय हिंद।
Good morning. आज गुरु नानक public school environment day celebrate कर रहा है। हमारे गुरु नानक पब्लिक स्कूल का गोल्डन जुबली सेलिब्रेशन है। इस मौके पर हम ये एनवायरनमेंट डे सेलिब्रेट कर रहे हैं आज। तो एनवायरनमेंट डे 5th जून को था, पर ये सारा महीना हम ये एनवायरनमेंट डे या पूरा साल ही हम सेलिब्रेट करते रहेंगे। तो इस गोल्डन जुबली के मौके पर हमारे बच्चे आज 500 सैपलिंग्स आज प्लांट करने वाले हैं। और ये सिर्फ आज प्लांटेशन ही नहीं करेंगे, पर हम सब बच्चों को जिम्मेदारी दी है कि ये जो सैपलिंग लगाए हैं वो तो एक एक प्लांट को दो दो तीन तीन बच्चों को रिस्पॉन्सिबिलिटी दी है कि ये प्लांट को नर्चर करेंगे, पानी देंगे, उसकी देखभाल करेंगे, क्योंकि वो प्लांट सैपलिंग बड़ा होके एक बड़ा ट्री बने। क्योंकि जनरली होता है कि प्लांटेशन कर देते हैं, सैपलिंग्स लगा देते हैं, पर इसकी देखभाल नहीं होती है, पर और ये सारा वेस्ट चला जाता है। तो हमारी कोशिश यही है कि हमारे बच्चों को हम मोटिवेट करेंगे और उनको रिस्पॉन्सिबिलिटी देंगे और देखेंगे कि बच्चे इस प्लांट की देखभाल करें और एक अच्छे ट्री में, पेड़ में ये ग्रो हुए। तो आज बहुत ही ज़रूरी है कि हम अपने एनवायरनमेंट को बचाएं। तो हम ये हमारे बच्चों में एक अवेयरनेस लाना चाहते हैं कि कितना इम्पॉर्टेंट है कि हम अपने एनवायरनमेंट को सेव करें। तो ये पहली कोशिश है ट्री प्लांटेशन से। और no to single plastic use, ये भी हम हमारे स्कूल में कोशिश कर रहे हैं कि बच्चे प्लास्टिक से दूर रहें और प्लास्टिक यूज़ ना करें। तो और ये खुद भी ना करें और दूसरे उनके घर में ये अवेयरनेस लाए, उनके नेबर्स में अवेयरनेस लाए। तो ये नहीं कि एक बच्चा करने से क्या होता है कि हर आदमी जब ये कोशिश करेगा तो डेफिनेटली ये बहुत बड़ा चेंज आएगा और हमारे एनवायरनमेंट में सुधार होगा। हम देख रहे हैं कि because of deforestation और ये जो क्लाइमेट चेंज हो रहा है, ये बहुत ही बड़ा एक, it's a big problem which we are facing. तो हम चाहते हैं कि हमारे जो फ्यूचर जनरेशन बच्चे आ रहे हैं, उनको ये प्रॉब्लम्स ना हो, तो there should be clean air, clean oxygen for us, क्योंकि सिटीज़ में तो इतना बुरा हाल है कि there is all pollution. Bidar फिर भी काफ़ी ठीक है। तो हमारे बच्चे जब ये सब सीखेंगे, वो खुद करेंगे और दूसरों में भी अवेयरनेस लाएंगे। तो इसलिए हमने ये प्लांटेशन ड्राइव आज ऑर्गेनाइज़ कर रहे हैं। तो मैं बहुत अपने तहे दिल से DFO को शुक्रिया अदा करती हूँ कि उन्होंने हमारे बच्चों को, हमारे स्कूल को काफ़ी सपोर्ट किया है। सारे पिट्स उन्होंने डिग करके दिया है, सैपलिंग्स भी दिए हैं, हमारे बच्चे भी लाए हैं। तो but this help is a great support, a motivation for all our children to go ahead. So thank you so much. And also I would like to thank Mr. Ishwar Khandre ji. He, because of the interest he is taking to make our environment better and a place to live nicely, peacefully. Thank you.